Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೇಕು ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ.
ಇಲ್ಲೇ ಊಟ ಮಾಡಿಸ್ತಾರಂತೆ, ಇಲ್ಲೇ ಮಾಡ್ತಾರಂತೆ.
ಎಲ್ಲಿ? ನಾ ಒಬ್ನ ಮಾಡ್ತೀನಿ, ಅವರು ಮುಂದೆ ಮಾಡ್ತಾರ ಅವರೆಲ್ಲ.
ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ.
Shivamogga ನಗರದಲ್ಲಿ ಇಂಡೋರ್ ಶುಭಂ ಹೋಟೆಲ್ನಲ್ಲಿ ಕಾರ್ಯಕ್ರಮ ಇತ್ತು. ಪ್ರೆಸ್ ಮೀಟು ಮತ್ತು ಲವ್ ಜಿಹಾದ್ ಪುಸ್ತಕ ಬಿಡುಗಡೆ. ಸೊ ಇದರಲ್ಲಿ ಯಾವುದೇ ಸಭೆ ಇಲ್ಲ, ರ್ಯಾಲಿ ಇಲ್ಲ. ಇದಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬ್ಯಾನ್ ಮಾಡಿದೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಇದೊಂದು ಸಂವಿಧಾನ ವಿರೋಧಿ, ಕಾನೂನು ಬಾಹಿರ ಇದು. ಈ ರೀತಿ ಮಾಡುವಂತಹದ್ದು ಸರಿಯಲ್ಲ. ಈಗಾಗಲೇ ಈ ಪುಸ್ತಕವನ್ನು 4 ಜಿಲ್ಲೆಗಳಲ್ಲಿ ಬಿಡುಗಡೆ ಮಾಡಿದ್ದೀನಿ. ರ್ಯಾಲಿ ಇಲ್ಲ, ಸಭೆ ಇಲ್ಲ. ಸೊ ಈ ರೀತಿಯ ಹಿಂದೂ ವಿರೋಧಿ ನೀತಿ, ಅಂಬೇಡ್ಕರ್ ವಿರೋಧಿ ನೀತಿ, ಅಂಬೇಡ್ಕರ್ ರಚನೆ ಮಾಡಿದಂಥ ಸಂವಿಧಾನಕ್ಕೆ ಇವತ್ತು ಅವಮಾನ ಮಾಡ್ತಾ ಇದ್ದಾರೆ. ಮತ್ತು ಲವ್ ಜಿಹಾದ್ ಅಂತನ್ನುವಂಥದ್ದು ಈಗಾಗಲೇ ಸಾಕಷ್ಟು ಲಕ್ಷಗಟ್ಟಲೆ ಪುಸ್ತಕ ಮಾಡಿ ಎಲ್ಲ ಕಡೆ ಹಂಚಿದ್ದೀವಿ. 4 ಜಿಲ್ಲೆಗಳಲ್ಲಿ ಎರಡನೇ ಆವೃತ್ತಿ ಇದು. ಸೊ ಇದರಲ್ಲಿ ಸಿನಿಮಾ ಕೂಡ ಬಂದಿದೆ. ಸೊ ಈ ರೀತಿ ಏನು ಆಗ್ತಾ ಇದೆ ಅಂತನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಸೊ ನಾನು ಪ್ರಮೋದ್ ಮುತಾಲಿಕ್ ಅಂದ್ರೆ ಟೆರರಿಸ್ಟಾ? ಏನ್ ನನ್ನ ಹತ್ರ ಬಾಂಬ್ಗಳಿದಾವ, ತಲವಾರ್ಗಳಿದಾವ, ಬಂದೂಕ್ಗಳಿದಾವ, ಏನಿದಾವ್ರಿ? ಯಾಕೆ ಹೀಗೆ ಮಾಡ ಸುಮ್ಮನೆ ಒಂದು 20 ಕೇಸ್ಗಳನ್ನು ದಾಖಲೆ ಮಾಡ್ತಾರೆ. ಯಾವುದೂ ಕೇಸ್ ನನ್ನ ಮೇಲೆ ಇವತ್ತು ಅವರು ದಾಖಲೆ ಮಾಡಿದ ಒಂದು ಕೇಸ್ ಇಲ್ಲ ನನ್ನ ಮೇಲೆ. ಎಲ್ಲ ಕೇಸ್ ನಿಕಾಲೆ ಆಗಿದೆ, ನಿರ್ದೋಷ ಆಗಿದೆ. ಮತ್ತೆ ಮತ್ತೆ ಅದನ್ನೇ ಪ್ರಿಂಟ್ ಮಾಡಿ ಇಷ್ಟು ಕೇಸ್ ಇದಾವ, ಇಷ್ಟು ಕೇಸ್ ಇದಾವ ಅಂತ ಹೇಳಿ ಅದನ್ನೇ ಪ್ರಿಂಟ್ ಮಾಡೋದಾ? ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದೇ ಕಾಂಗ್ರೆಸ್ಸು ಸುಧಾರಿಸ್ಕೊಳ್ಬೇಕು. ನೀವು ಇಡೀ ದೇಶದಲ್ಲಿ ಮೂಲೆ ಗುಂಪಾಗಿದ್ದೀರಿ, ಕಸದ ತೊಟ್ಟಿಯಲ್ಲಿ ಬಿದ್ದಿದ್ದೀರಿ. ಈ ರೀತಿ ಮತ್ತೆ ಹಿಂದೂ ವಿರೋಧಿಯನ್ನ ಮಾಡಿ ಅದು ದಾರಿಯಲ್ಲಿ ನಿಲ್ಲಿಸ್ತೀರಿ. ರಸ್ತೆ ಮೇಲೆ Shivamogga ಎಂಟರ್ ಆಗಿದ್ದೀನಿ, ಯಾವಾಗ ಕೊಡಬೇಕು ನೋಟಿಸ್ ಅನ್ನುವಂಥದ್ದು ಪ್ರಜ್ಞೆ ಇಲ್ವಾ?
ನನಗೆ ಮುಂಚೆನೆ ಕೊಡ್ಬೇಕು ನೀವು. ಶಾರೀರಿಕ, ಮಾನಸಿಕ, ಆರ್ಥಿಕವಾಗಿ ನೀವು ತೊಂದರೆ ಕೊಡ್ತಾ ಇದ್ದೀರ ನನಗೆ. ನಾನೇ ನಿಮ್ಮ ರೀತಿ ಗಳಿಸ್ತಾ ಇಲ್ಲ, ನನಗೇನು ಸಂಬಳ ಇಲ್ಲ. ಭಿಕ್ಷೆ ಬೇಡ ಸಂಘಟನೆ ಕಟ್ತಾ ಇದ್ದೇನೆ ಹಿಂದೂಗಳ ರಕ್ಷಣೆಗೋಸ್ಕರ. ಸೊ ನಮ್ಮ ಹಿಂದೂ ಹೆಣ್ಮಕ್ಕಳು ಉಳಿಬೇಕು, ಬುರ್ಕ ಹಾಕೊಂಡು ಓಡಾಡಬಾರ್ದು, ತಾಲಿಬಾನಿಗೆ ಹೋಗಿ ಅಲ್ಲಿ ಟೆರರಿಸ್ಟ್ ಆಗಬಾರ್ದು, ವೇಶ್ಯಾವಾಟಿಗೆ ಸೇರ್ಕೋಬಾರ್ದು ಅನ್ನುವಂತ ಹಿನ್ನೆಲೆಯಲ್ಲಿ ನಮ್ಮ ಹಿಂದೂ ಹೆಣ್ಮಕ್ಕಳ ಸುರಕ್ಷತೆಗೋಸ್ಕರ ಈ ಪುಸ್ತಕವನ್ನು ಮುದ್ರಣ ಮಾಡಿ ಹಂಚಕ್ ಹೋದ್ರೆ ಇದನ್ನು ತಡಿತೀರಿ? ಎಲ್ಲರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಎಲ್ಲರ ಮನೆಯ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೇವೆ. ಸೊ ನಮ್ಮನ್ನ ಬ್ಯಾನ್ ಮಾಡಿದ್ರೆ ಸಂವಿಧಾನ ಬ್ಯಾನ್ ಮಾಡಿದ ಹಾಗೆ, ಸಂವಿಧಾನಕ್ಕೆ ಅಪಮಾನ ಮಾಡಿದ ಹಾಗೆ. ಏನು ನ್ಯಾಯ, ನೀತಿ, ಕಾನೂನು ಏನಿಲ್ಲ ಇಲ್ವಾ? ಏನ್ ನಿಮ್ಮ ಹತ್ರ ಅಧಿಕಾರ ಇದೆ ಅಂತ ಹೇಳಿ ಏನ್ ಬೇಕಾದ್ ಮಾಡೋದಾ? ಸೊ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ DCM DK Shivakumar ಅವರೇ, ಇದು ಹೋಮ್ ಮಿನಿಸ್ಟರ್ ಅವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಈ ರೀತಿ ಮಾಡ್ತಾ ಇರುವಂತಹ ನಿಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ, ಅಥವಾ ನಿಮ್ಮ ಸೂಚನೆಯ ಮೇರೆಗೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತು. ಯಾರು ಯಾವುದೇ ರೀತಿಯ ಇವರು ತಮ್ಮ ಸ್ವಂತದ್ದೇನೂ ಉಪಯೋಗಿಸ್ಕೊಳ್ಳಲ್ಲ. ಕಾಂಗ್ರೆಸ್ ಹೇಳುತ್ತೆ, ಇವ್ರು ಮಾಡ್ತಾರೆ. ಸೊ ಇದು ಸರಿಯಲ್ಲ ಅಂತ ಅನ್ನುವಂಥದ್ದು ಹೇಳ್ತೀನಿ. ಇದರ ವಿರುದ್ಧ ಕಾನೂನು ಪ್ರಕಾರ ಹೋರಾಟವನ್ನ ಮಾಡಿ ಮತ್ತೆ ಇದೇ ನಗರದಲ್ಲಿ ಪುಸ್ತಕವನ್ನ ಬಿಡುಗಡೆ ಮಾಡ್ತೀವಿ. ತಾಕತ್ತಿದ್ರೆ ತಡೀರಿ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ.
ಏ ಸರ್ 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 ಏ ನಾನು ಏ
ಇಲ್ಲೇ ಮಾಡಿ ಹೋಗ್ಬಿಡ್ತೀವಿ ಬಿಡಿ ಒಂದು 2 ನಿಮಿಷ.
ಯಾರು ಅದು ಇಸ್ಕೋ ಇಲ್ಲಿ ಬೇಕಂತ ಪ್ರಮೋಜಿಗೆ. ಅದು ಎರಡು ಕಾಪಿ ಅಲ್ಲ.
ಬೇಜವಾಬ್ದಾರಿತನದಿಂದ ನಡ್ಕೊಳ್ಳೋದು ಸರಿಯಲ್ಲ. ಸ್ವಲ್ಪ ಡಿಲೇ ಆಗತ್ತೆ, ಆದರೆ ನಾನು ಇಲ್ಲಿ ಕಾರ್ಯಕ್ರಮ ಮಾಡೇ ಮಾಡ್ತೇನೆ. ಕಾನೂನು ಹೋರಾಟದ ಮೂಲಕ
ಚೂರಣ್ಣ ಚೂರು ಅಣ್ಣ ಚೂರು. ಹಾಂ, ಇರಿ ಇರಿ ಇರಿ.
ಸಮಾಧಾನವಾಗಿ ನೀವು ಇರಿ ಅಂತ ಅನ್ನುವಂಥ ಹಿನ್ನೆಲೆಯಲ್ಲಿ ನಾನು ಊಟ ಮಾಡ್ತಾ ಇದ್ದೀನಿ.
ಹ್ಞೂ, ಅದೇ ಅದೇ ಸರಿ.
ಇದು ಗೊತ್ತಾಗ್ಲಿ, ಕಾಂಗ್ರೆಸ್ ಸರ್ಕಾರಕ್ಕೆ ಏನೇನ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಜನರಿಗೆ ಗೊತ್ತಾಗ್ಲಿ. ನಡವಳಿಕೆ.
ತಗೊಂಡು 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 ಅವ್ರು ಸೇರಿಸಿ ತೆಗೆದು ನಂಗೆ ಬೈಟ್ ತಗೊಂಡು ಒಂದು ಬೈಟು ಅದ್ರೊಳಗಿದೆ. ಈಗ ಹಾಕ್ಬಿಟ್ರೆ ಎಲ್ಲರೂ ತಪ್ಪುತ್ತಾರಣ್ಣ ನಂಗೆ.